Welcome back to my YouTube channel Rajanikanthkannadavlogs. ಈ ವಿಡಿಯೋ ಪೂರ್ತಿ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಶಿವರಾತ್ರಿ ದಿನ ಈ ವ್ರತ ಕಥೆಯನ್ನು ಕೇಳಿದ್ರೆ ಸಾಕು, ಸಕಲ ಇಷ್ಟಾರ್ಥಗಳನ್ನು ನೆರವೇರಿಸ್ತಾನೆ ಶಿವ ಪರಮಾತ್ಮನು. ಶಿವರಾತ್ರಿಯ ದಿನದಂದು ಕೈಲಾಸನಾಥನು ಭೂಮಿಗೆ ಆಗಮಿಸಿ ಭಕ್ತರ ಸಕಲ ಇಷ್ಟಾರ್ಥಗಳನ್ನು ಪೂರೈಸುತ್ತಾನೆಂಬ ನಂಬಿಕೆ ಭಕ್ತರಲ್ಲಿದೆ. ಶಿವರಾತ್ರಿಗೆ ಹೆಚ್ಚು ಪ್ರಾಮುಖ್ಯತೆ ಇರೋದು ಅಂದು ಆಚರಿಸುವ ಉಪವಾಸದಲ್ಲಿ. ಶುಚಿರ್ಭೂತರಾಗಿ ಶಿವನನ್ನು ಧ್ಯಾನಿಸುತ್ತಾ ದಿನಪೂರ್ತಿ ಭಕ್ತರು ಆಹಾರ ನೀರು ಮುಟ್ಟದೆ ಉಪವಾಸ ಕೈಗೊಳ್ಳುತ್ತಾರೆ, ವ್ರತವನ್ನು ಆಚರಿಸುತ್ತಾರೆ. ಆದರೆ ವ್ರತದ ಕಥೆ ಕೇಳುವುದನ್ನು ಮರೆಯುತ್ತಾರೆ. ಮರೆಯದೆ ವ್ರತದ ಕಥೆ ಕೇಳಿ ವ್ರತದ ಆಚರಣೆಯನ್ನು ಸಂಪನ್ನಗೊಳಿಸಬೇಕು. ಮಹಾಭಾರತದ ಶಾಂತಿ ಪರ್ವದಲ್ಲಿ ಭೀಷ್ಮನು ಬಾಣಗಳ ಹಾಸಿಗೆಯ ಮೇಲೆ ವಿಶ್ರಾಂತಿ ಪಡೆಯುವಾಗ ಮತ್ತು ಧರ್ಮದ ಕುರಿತು ಪ್ರವಚನ ಮಾಡುವಾಗ ರಾಜ ಚಿತ್ರಭಾನು ಮಹಾಶಿವರಾತ್ರಿಯ ಆಚರಣೆಯನ್ನು ಉಲ್ಲೇಖಿಸುತ್ತಾನೆ. ಶಿವರಾತ್ರಿಯ ವ್ರತಕಥಾ ಹೀಗಿದೆ. ಒಂದಾನೊಂದು ಕಾಲದಲ್ಲಿ ಇಡೀ ಜಂಬೂದ್ವೀಪವನ್ನು ಆಳುತ್ತಿದ್ದ ಇಕ್ಷ್ವಾಕು ವಂಶದ ರಾಜ ಚಿತ್ರಭಾನು ತನ್ನ ಹೆಂಡತಿಯೊಂದಿಗೆ ಉಪವಾಸವನ್ನು ಆಚರಿಸುತ್ತಿದ್ದನು. ಅದು ಮಹಾಶಿವರಾತ್ರಿಯ ದಿನ. ಆ ಸಮಯಕ್ಕೆ ಸರಿಯಾಗಿ ಋಷಿ ಅಷ್ಟವಕ್ರನು ರಾಜನ ಆಸ್ಥಾನಕ್ಕೆ ಭೇಟಿ ನೀಡಿದನು. ಋಷಿ ಕೇಳಿದ, ಓ ರಾಜ, ನೀನು ಇಂದು ಉಪವಾಸವನ್ನು ಏಕೆ ಆಚರಿಸುತ್ತಿದ್ದೀರಿ? ಅದಕ್ಕೆ ರಾಜನು ಋಷಿಗೆ ಹೇಳಿದನು, ಹಿಂದಿನ ಜನ್ಮದಲ್ಲಿ ನಾನು ವಾರಣಾಸಿಯಲ್ಲಿ ಬೇಟೆಗಾರನಾಗಿದ್ದೆ. ನನ್ನ ಹೆಸರು ಸುಸ್ವರ. ಪಕ್ಷಿ ಪ್ರಾಣಿಗಳನ್ನು ಕೊಂದು ಮಾರುವುದೇ ನನ್ನ ಜೀವನೋಪಾಯವಾಗಿತ್ತು. ಹೀಗೆ ಒಂದು ದಿನ ನಾನು ಪ್ರಾಣಿಗಳನ್ನು ಹುಡುಕುತ್ತಾ ಕಾಡುಗಳಲ್ಲಿ ಅಲೆದಾಡುತ್ತಿದ್ದೆ. ರಾತ್ರಿಯ ಕತ್ತಲೆ ನನ್ನನ್ನು ಹಿಂದಿಕ್ಕಿತ್ತು. ಮನೆಗೆ ಹಿಂತಿರುಗಲು ಸಾಧ್ಯವಾಗದೆ ನಾನು ಆಶ್ರಯಕ್ಕಾಗಿ ಮರವನ್ನು ಏರಿದೆ. ಅದು ಬಿಲ್ವ ಮರವಾಗಿತ್ತು. ಆ ದಿನ ನಾನು ಜಿಂಕೆಯನ್ನು ಹೊಡೆದಿದ್ದೆ. ಆದರೆ ಅದನ್ನು ಮನೆಗೆ ತೆಗೆದುಕೊಂಡು ಹೋಗಲು ನನಗೆ ಸಮಯವಿರಲಿಲ್ಲ. ನಾನು ಅದನ್ನು ಕಟ್ಟಿ ಮರದ ಕೊಂಬೆಗೆ ಕಟ್ಟಿದೆ. ನಾನು ಹಸಿವು ಮತ್ತು ಬಾಯಾರಿಕೆಯಿಂದ ಪೀಡಿಸಲ್ಪಟ್ಟಿದ್ದರಿಂದ ನಾನು ರಾತ್ರಿಯಿಡೀ ಎಚ್ಚರವಾಗಿರುತ್ತಿದ್ದೆ. ಹಸಿವಿನಿಂದ ಬಳಲುತ್ತಿರುವ ಮತ್ತು ನನ್ನ ಮರಳುವಿಕೆಗಾಗಿ ಕಾತರದಿಂದ ಕಾಯುತ್ತಿರುವ ನನ್ನ ಬಡ ಹೆಂಡತಿ ಮತ್ತು ಮಕ್ಕಳ ಬಗ್ಗೆ ಯೋಚಿಸಿದಾಗ ನಾನು ಅಪಾರ ಕಣ್ಣೀರು ಸುರಿಸಿದ್ದೆ. ಆ ರಾತ್ರಿ ಸಮಯವನ್ನು ಕಳೆಯಲು ನಾನು ಬಿಲ್ವಪತ್ರೆ ಎಲೆಗಳನ್ನು ಕಿತ್ತು ನೆಲಕ್ಕೆ ಬೀಳಿಸುವುದರಲ್ಲಿ ತೊಡಗಿದೆ. ದಿನ ಬೆಳಗಾಯಿತು. ನಾನು ಮನೆಗೆ ಹಿಂತಿರುಗಿ ಜಿಂಕೆಗಳನ್ನು ಮಾರಿದೆ. ನನಗಾಗಿ ಮತ್ತು ನನ್ನ ಕುಟುಂಬಕ್ಕಾಗಿ ನಾನು ಸ್ವಲ್ಪ ಆಹಾರವನ್ನು ಖರೀದಿಸಿದೆ. ನಾನು ಉಪವಾಸ ಮುರಿಯಲು ಮುಂದಾದಾಗ ಒಬ್ಬ ಅಪರಿಚಿತರು ನನ್ನ ಬಳಿಗೆ ಬಂದು ಆಹಾರಕ್ಕಾಗಿ ಬೇಡಿಕೊಂಡರು. ನಾನು ಮೊದಲು ಅವರಿಗೆ ಬಡಿಸಿ ನಂತರ ನನ್ನ ಆಹಾರವನ್ನು ತೆಗೆದುಕೊಂಡೆ. ಇದಾದ ನಂತರ ನನ್ನ ಸಾವಿನ ಸಮಯದಲ್ಲಿ ನಾನು ಶಿವನ ಇಬ್ಬರು ದೂತರನ್ನು ನೋಡಿದೆ. ನನ್ನ ಆತ್ಮವನ್ನು ಸಾಕ್ಷಾತ್ ಶಿವನ ನಿವಾಸಕ್ಕೆ ಅಂದರೆ ಕೈಲಾಸಕ್ಕೆ ನಡೆಸಲು ಅವರನ್ನು ಕಳುಹಿಸಲಾಗಿದೆ ಎಂದು ತಿಳಿಯಿತು. ಶಿವರಾತ್ರಿಯ ರಾತ್ರಿಯಲ್ಲಿ ಅರಿವಿಲ್ಲದೆ ಶಿವನ ಆರಾಧನೆಯಿಂದ ನಾನು ಗಳಿಸಿದ ಮಹಾನ್ ಪುಣ್ಯವನ್ನು ನಾನು ಮೊದಲ ಬಾರಿಗೆ ಕಲಿತೆ. ಮರದ ಬುಡದಲ್ಲಿ ಲಿಂಗವಿದೆ ಎಂದು ಹೇಳಿದರು. ನಾನು ಎಸೆದ ಎಲೆಗಳು ಲಿಂಗದ ಮೇಲೆ ಬಿದ್ದವು. ನನ್ನ ಕುಟುಂಬಕ್ಕಾಗಿ ದುಃಖದಿಂದ ನಾನು ಸುರಿಸಿದ ಕಣ್ಣೀರು ಲಿಂಗದ ಮೇಲೆ ಬಿದ್ದು ಅದನ್ನು ತೊಳೆದಿದೆ ಮತ್ತು ನಾನು ಹಗಲು ರಾತ್ರಿ ಉಪವಾಸ ಮಾಡಿದೆ. ಹೀಗೆ ನಾನು ಅರಿವಿಲ್ಲದೆ ಭಗವಂತನನ್ನು ಆರಾಧಿಸಿದ್ದೆ. ನಾನು ಭಗವಂತನ ಆವಾಸ ಸ್ಥಾನದಲ್ಲಿ ವಾಸಿಸುತ್ತಿದ್ದೆ ಮತ್ತು ದೀರ್ಘಕಾಲದವರೆಗೆ ದೈವಿಕ ಆನಂದವನ್ನು ಅನುಭವಿಸಿದೆ. ನಾನೀಗ ಚಿತ್ರಭಾನುವಾಗಿ ಪುನರ್ಜನ್ಮ ಪಡೆದಿದ್ದೇನೆ. ಹೀಗೆಂದು ತನ್ನ ಹಿಂದಿನ ಜನ್ಮದ ವೃತ್ತಾಂತವನ್ನೆಲ್ಲ ಹೇಳಿ ಶಿವರಾತ್ರಿ ಪೂಜೆಯನ್ನು ಉಪವಾಸ ಜಾಗರಣೆಯೊಂದಿಗೆ ಶ್ರದ್ಧಾಭಕ್ತಿಯಾಗಿ ಸಂಪೂರ್ಣ ಮಾಡುತ್ತಾನೆ. ಇಲ್ಲಿಗೆ ವ್ರತಕಥಾ ಸಂಪೂರ್ಣ. ಈ ವ್ರತಕಥೆಯನ್ನು ಕೇಳಿದ ನಿಮ್ಮೆಲ್ಲರಿಗೂ ಶಿವನ ಅನುಗ್ರಹವಾಗಿ ಇಷ್ಟಾರ್ಥಗಳು ಸಿದ್ಧಿಸಲಿ ಎಂದು ಶಿವನನ್ನು ಪ್ರಾರ್ಥಿಸಿಕೊಳ್ಳುತ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಸರ್ವಂ ಶ್ರೀಕೃಷ್ಣಾರ್ಪಣಮಸ್ತು.